ಆತ್ಮೀಯ ವಿದ್ಯಾರ್ಥಿಗಳೇ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಸಂಧಿಗಳ ಬಗ್ಗೆ ನೋಡೋಣ್ರಿ. ಈಗಾಗಲೇ ಹಿಂದಿನ ಕ್ಲಾಸ್ನಲ್ಲಿ ನಾವು ಸಂಧಿ ಅಂದ್ರೇನು, ಕನ್ನಡ ಸಂಧಿಗಳು ಯಾವುವು ಮತ್ತು ಸಂಸ್ಕೃತ ಸಂಧಿಗಳು ಯಾವುವು ಅನ್ನೋದನ್ನ ನೋಡಿದ್ವಿ. ಹಾಗೆ ಕನ್ನಡದಲ್ಲಿ ಮೂರು ಪ್ರಕಾರದ ಸಂಧಿಗಳನ್ನು ನಾವು ನೋಡ್ತೀವಿ. ಒಂದು ಆಗಮ ಸಂಧಿ, ಒಂದು ಲೋಪ ಸಂಧಿ ಮತ್ತು ಇನ್ನೊಂದು ಆದೇಶ ಸಂಧಿ. ಹಿಂದಿನ ಕ್ಲಾಸ್ನಾಗ ಆಗಮ ಸಂಧಿ ಮತ್ತು ಲೋಪ ಸಂಧಿಗಳ ಬಗ್ಗೆ ನೋಡಿವಿ. ಇವತ್ತಿನ ಕ್ಲಾಸ್ನಲ್ಲಿ ಅದರ ಮುಂದಿನ ಸಂಧಿ ಅಂದ್ರೆ ಮೂರನೇ ಸಂಧಿ ಆದೇಶ ಸಂಧಿಯ ಬಗ್ಗೆ ನೋಡೋಣ್ರಿ. ಆದೇಶ ಸಂಧಿ ಏನಪ್ಪ ಅಂದ್ರೆ ಕನ್ನಡದಲ್ಲಿ ಬರುವಂತ ವ್ಯಂಜನ ಸಂಧಿ. ಲೋಪ ಮತ್ತು ಆಗಮ ಸಂಧಿ ಇವೆಲ್ಲ ಕನ್ನಡದಲ್ಲಿ ಬರುವಂತ ಇದು ಸ್ವರ ಸಂಧಿ, ಇದು ಆದೇಶ ಸಂಧಿ ಕನ್ನಡದಲ್ಲಿ ಬರುವಂತ ವ್ಯಂಜನ ಸಂಧಿ. ನೆನಪಿಟ್ಟುರಿ, ಕ್ವಶನ್ ಇದ್ರ ಮೇಲೆ ಕೂಡ ಕೇಳ್ಬೋದು. ಈ ಕ್ಲಾಸ್ಗಳು ಯಾರಿಗೆಲ್ಲ ಯೂಸ್ ಆಕಪ್ಪ ಅಂದ್ರೆ 6ರಿಂದ 10ನೇ ತರಗತಿಯಲ್ಲಿ ಓದ್ತಿರುವಂಥ ವಿದ್ಯಾರ್ಥಿಗಳಿಗೆ ಯೂಸ್ ಆಕತಿ. ಹಾಗೆ 5ನೇ ತರಗತಿಯಲ್ಲಿ ಏನು ಮೊರಾರ್ಜಿ ಆದರ್ಶ ಆವಾಸ್ ಪರೀಕ್ಷೆ ಬರ್ತಿರ್ತಾರಲ್ಲ, ಆ ಮಕ್ಕಳಿಗೆ ಹೆಲ್ಪ್ ಆಕತಿ. ನೋಡ್ರಿ, ಆದೇಶ ಸಂಧಿ ಅಂದ್ರೆ ಏನು ಅನ್ನೋದನ್ನ ನಾವು ನೋಡೋಣ್ರಿ. ನಂತರ ಅದರ ಒಂದಿಷ್ಟು ಉದಾಹರಣೆಗಳನ್ನ ನೋಡೋಣ. ಉತ್ತರ ಪದ ನಿಮ್ಗೆ ಈಗಾಗಲೇ ಗೊತ್ತಲ್ಲ, ಉತ್ತರ ಪದ ಅಂದ್ರೇನು, ಪೂರ್ವ ಪದ ಅಂದ್ರೆ ಗೊತ್ತಲ್ಲ. ನೋಡ್ರಿ, ಪೂರ್ವ ಪದ ಅಂತ ಗೊತ್ತೈತಿ, ಉತ್ತರ ಪದ ಅಂತ ಗೊತ್ತೈತಿ ಮತ್ತು ಸಂಧಿ ಪದ ಅಂತ ಗೊತ್ತೈತಿ. ಒಂದು ಸಂಧಿ, ಒಂದು ಪದವನ್ನ ಅಂದ್ರೆ ಒಂದು ಸಂಧಿ ಪದವನ್ನ ನಾವು ಬಿಡಿಸಿ ಏನ್ ಬರೀತಾವಲ್ಲ, ಆ ಬಿಡಿಸಿ ಬರೆದಾಗ ಅಲ್ಲಿ ಪೂರ್ವ ಪದ ಮತ್ತು ಉತ್ತರ ಪದ ಅನ್ನುವಂಥ ಎರಡು ಶಬ್ದಗಳನ್ನ ನಾವು ನೋಡ್ಬೋದು. ನಾವು ಸಂಧಿ ಏನ್ ಮಾಡ್ತಿರ್ತಾವಲ್ಲ, ಪೂರ್ವ ಪದದ ಕೊನೆ ಅಕ್ಷರ ಮತ್ತು ಪೂರ್ವ ಪದ ಉತ್ತರ ಪದದ ಮೊದಲ ಅಕ್ಷರದ ನಾವು ಏನ್ ಮಾಡ್ತೀವಿ, ಎರಡು ಅಕ್ಷರಗಳನ್ನ ನೋಡ್ತಿರ್ತೇವೆ. ಯಾವುದೋ ಸಂಧಿಯನ್ನು ನೋಡ್ಬೇಕಂದ್ರೆ ಈ ಎರಡು ಅಕ್ಷರಗಳನ್ನ ಮಾತ್ರ ನೋಡ್ಕೋಬೇಕು. ಅಲ್ಲಿ ಮ್ಯಾಲೆ ವಾಕ್ಯ ಬರ್ಸಿರ್ತೇವಲ್ಲ, ಆ ವಾಕ್ಯದಲ್ಲಿ ಹೇಳ್ಬಿಟ್ಟಿರ್ತೈತೆ ಪೂರ್ವ ಪದ ಮತ್ತು ಉತ್ತರ ಪದ ಎಲ್ಲಿ ಸ್ವರಗಳು ಬರ್ತಾವ, ಎಲ್ಲಿ ವ್ಯಂಜನಗಳು ಬರ್ತಾವ ಅನ್ನೋದನ್ನ ನೀವು ಸರಿಯಾಗಿ ನೋಡ್ಕೊಂತಿರ್ಬೇಕು ಮತ್ತು ಇದನ್ನ ಬ್ಯಾಟ್ ಮಾಡಿರ್ಬೇಕು. ಅಂದ ನಿಮ್ಗೆ ಸಂಧಿಗಳು ಬಿಡಿಸಿದಾಗ ಇದು ಯಾವ ಸಂಧಿ ಅನ್ನೋದು ಗೊತ್ತಾಗತ್ತೆ. ನೋಡ್ರಿ, ಉತ್ತರ ಪದದ ಆದಿಯಲ್ಲಿರುವ ವ್ಯಂಜನದ ಸ್ಥಳದಲ್ಲಿ ಉತ್ತರ ಪದ, ಇದು ಪೂರ್ವ ಪದ, ಇದು ಉತ್ತರ ಪದ. ಇಲ್ಲಿ ನೋಡ್ರಿ, ಇನ್ನೊಂದು ನೀವು ಲಕ್ಷ ಕೊಡ್ಬೇಕಂದ್ರೆ ಆಗಮ ಸಂಧಿ ಮತ್ತು ಲೋಪ ಸಂಧಿ ಒಳಗ ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ನೋಡ್ತಿರ್ತಾವ ನಾವು. ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ನೋಡ್ತಿರ್ತೀವಿ. ಆದ್ರೆ ಆದೇಶ ಸಂಧಿ ಒಳಗ ಉತ್ತರ ಪದದ ಮೊದಲ ಅಕ್ಷರ ಏನಾಗತ್ತಂದ್ರ ಲೋಪ ಆಗ್ತೈತಿ. ಅರ್ಥಾಗತಿ? ಉತ್ತರ ಪದದ ಮೊದಲ ಅಕ್ಷರ ಲೋಪಗೆ ಆ ಸ್ಥಳದಲ್ಲಿ ಬೇರೆ ಒಂದು ಅಕ್ಷರ ಏನಾಗ್ತದಂದ್ರೆ ಆದೇಶವಾಗಿ ಬರ್ತಿರ್ತೈತಿ. ನೆನಪಿಟ್ಟು, ಉತ್ತರ ಪದದ ಆದಿಯಲ್ಲಿರುವ ವ್ಯಂಜನದ ಸ್ಥಳದಲ್ಲಿ ಬೇರೊಂದು ವ್ಯಂಜನವು ಸಂಧಿ ಪದದಲ್ಲಿ ಆದೇಶವಾಗಿ ಬಂದರೆ ಅದನ್ನ ಆದೇಶ ಸಂಧಿ ಎನ್ನುವರು. ಉತ್ತರ ಪದ ಗೊತ್ತಲ್ಲ, ಪೂರ್ವ ಪದ, ಉತ್ತರ ಪದ. ಈ ಆದೇಶ ಸಂಧಿ ಒಳಗ ಉತ್ತರ ಪದದ ಮೊದಲ ಅಕ್ಷರ ಹೋಗಿ ಏನಾಗತ್ತಂದ್ರ ಆ ಸ್ಥಳದಲ್ಲಿ ಬೇರೆ ಒಂದು ವ್ಯಂಜನ ಏನಾಗತ್ತಂದ್ರ ಆದೇಶವಾಗಿ ಬರ್ತದಂತ. ಕ ಐತಿಲ್ಲ, ಈ ಕದ ಬದಲಿ ಮತ್ತೆ ಬೇರೆ ಅಕ್ಷರ ಬರ್ತದಂತ. ಇಲ್ಲಿ ಹೋಗಂಗಿಲ್ಲ ಅಕ್ಷರ, ಎಲ್ಲಿ ಹೋಗುತ್ತೆ ಅಲ್ಲಿ ಅಕ್ಷರ ಕಳೆದು ಹೋಗ್ತಿ. ಉತ್ತರ ಪದದಲ್ಲಿ ಅಕ್ಷರ ಮಾಯ ಆಗತ್ತಂತ. ಮಾಯ ಏನಾಕತಿ, ಆ ಸ್ಥಳದಲ್ಲಿ ಬೇರೆ ಒಂದು ಅಕ್ಷರ ಆದೇಶವಾಗಿ ಬರ್ತೈತಿ. ಉದಾಹರಣೆ ನೋಡ್ರಿ, ಹಳ ಪ್ಲಸ್ ಕನ್ನಡ, ಹಳ ಪ್ಲಸ್ ಕನ್ನಡ. ಇಲ್ಲಿ ನೋಡ್ರಿ, ಇಲ್ಲಿ ಯಾವ್ದೈತಿ, ಅ ಸ್ವರ ಐತಿ, ಇಲ್ಲೇ ಕ ಅನ್ನುವಂಥ ವ್ಯಂಜನ ಐತಿ. ಕ ಹೋಗಿ ಸಂಧಿ ಪದದಲ್ಲಿ ಏನಾಕತಿ, ಕ ಹೋಗಿ ಗ ಬರ್ತೈತಿ. ಹಳೆ ಪ್ಲಸ್ ಕನ್ನಡ, ಹಳೆ ಗನ್ನಡ. ನೋಡಿ, ಕ ಸ್ಥಳದಲ್ಲಿ ಯಾವ್ದು ಬಂತು, ಸಂಧಿ ಪದದೊಳಗ ಗ ಅನ್ನುವಂಥ ಅಕ್ಷರ ಬಂತು.
ಇದಕ್ಕೆ ನಾವೇನಂತೀವಿ? ಆದೇಶ ಸಂಧಿ ಅಂತ ಕರಿತೀವಿ. ಪೂರ್ವ ಪದ ಮತ್ತು ಉತ್ತರ ಪದ, ಸಂಧಿ ಪದದಲ್ಲಿರುವಂಥ ಒಂದು ಅಕ್ಷರವು ಉತ್ತರ ಪದದಲ್ಲಿ ಏನಾಗ್ತೈತಿ? ಮಾಯವಾಗಿ ಸಂಧಿ ಪದದಲ್ಲಿ ಬೇರೆ ಒಂದು ಅಕ್ಷರ ಏನಾಗೈತಿ? ಆದೇಶವಾಗಿ ಬರ್ತೈತಿ. ನೆಕ್ಸ್ಟ್ ಹುಲಿ ಪ್ಲಸ್ ತೊಗಲು, ಹುಲಿ ಪ್ಲಸ್ ತೊಗಲು. ನಾವು ನೋಡ್ಬೇಕಾಗಿರುವಂಥ ಅಕ್ಷರಲ್ಲೇ ಉತ್ತರ ಪದದಲ್ಲಿ ನೋಡ್ಬೇಕು. ಯಾವಾಗ ಆದೇಶ ಸಂಧಿಯನ್ನು ನೋಡ್ತಿರ್ತೇವಲ್ಲ, ಅಲ್ಲಿ ನಾವು ಎಲ್ಲಿ ನೋಡ್ಬೇಕು? ಉತ್ತರ ಪದದ ಮೊದಲ ಅಕ್ಷರಗಳನ್ನು ಮಾತ್ರ ನೋಡ್ಬೇಕು. ಇವು ಸಂಬಂಧ ಇಲ್ಲ ನಮಗೀಗ. ನಾವೇನು ನೋಡ್ಬೇಕು? ಉತ್ತರ ಪದದ ಮೊದಲ ಅಕ್ಷರಗಳನ್ನು ನೋಡ್ಬೇಕು. ಇಲ್ಲಿ ನೋಡು, ತ ತ ಸ್ಥಳದಲ್ಲಿ ಏನೈತಿ? ಹುಲಿ ಪ್ಲಸ್ ತೊಗಲು, ಹುಲಿ ದೊಗಲು. ತ ಬದಲಿ ಇಲ್ಲಿ ಏನಾಗೈತಿ? ದ ಬಂದೈತಿ. ಅರ್ಥಾತು? ತ ಬದಲಿಗೆ ಸಂಧಿ ಪದದೊಳಗ ದ ಅನ್ನುವಂಥ ಅಕ್ಷರ ಏನಾಗೈತಿ? ಆದೇಶವಾಗಿ ಬಂದೈತಿ. ನೆಕ್ಸ್ಟ್ ಸುಖ ಪ್ಲಸ್ ಪಡು, ಸುಖ ಬಡು. ಪ ಸ್ಥಳದಲ್ಲಿ ಏನಾಗೈತಿ? ಬ ಅನ್ನುವಂಥ ಅಕ್ಷರ ಆದೇಶವಾಗಿ ಬಂದೈತಿ. ಸುಖ ಪ್ಲಸ್ ಪಡು, ನಂತರ ಸುಖ ಬಡು, ಇದು ಶಬ್ದ ಅಂತ. ಇದನ್ನ ಬಿಡಿಸಿ ಬರ್ದಾಗ ಏನಾಗ್ತದ? ಸುಖ ಪ್ಲಸ್ ಪಡು ಆಕೈತಿ. ಕೂಡಿಸಿ ಬರ್ದಾಗ ಸುಖ ಬಡು. ನೆಕ್ಸ್ಟ್ ಅದೇ ರೀತಿ ನೋಡಿ, ಒಂದು ಉದಾಹರಣೆ ಬರ್ದ ನೋಡ್ರಿ. ಸಿರಿ ಪ್ಲಸ್ ಕನ್ನಡ, ಸಿರಿ ಪ್ಲಸ್ ಕನ್ನಡ, ಸಿರಿಗನ್ನಡ. ಕ ಸ್ಥಳದಲ್ಲಿ ಗ ಅನ್ನುವಂಥ ಅಕ್ಷರ ಆದೇಶವಾಗಿ ಬಂದೈತಿ. ಹೌದಲ್ಲ? ಸಿರಿ ಪ್ಲಸ್ ಕನ್ನಡ, ಸಿರಿಗನ್ನಡ. ಕ ಸ್ಥಳದಲ್ಲಿ ಗ ಅನ್ನುವಂಥ ಅಕ್ಷರ ಆದೇಶವಾಗಿ ಬಂದೈತಿ. ನೆಕ್ಸ್ಟ್ ಹುಲ್ಲು ಪ್ಲಸ್ ಕಾವಲು, ಹುಲ್ಲು ಪ್ಲಸ್ ಕಾವಲು, ಹುಲ್ಲುಗಾವಲು. ಕಾ ಸ್ಥಳದಲ್ಲಿ ಗ ಅಕ್ಷರ ಏನಾಗೈತಿ? ಆದೇಶವಾಗಿ ಬಂದೈತಿ. ಏನು? ಕ ಸ್ಥಳದಲ್ಲಿ ಗ ಅನ್ನುವಂಥ ಅಕ್ಷರ ಆದೇಶವಾಗಿ ಬಂದೈತಿ. ನೆಕ್ಸ್ಟ್ ಮಳೆ ಪ್ಲಸ್ ಸಾರಿ ಎಳೆ ಪ್ಲಸ್ ಕರು, ಎಳೆ ಪ್ಲಸ್ ಕರು, ಎಳೆಗರು. ನೋಡ್ರಿ, ಕ ಸ್ಥಳದಲ್ಲಿ ಗ ಅನ್ನುವಂಥ ಅಕ್ಷರ ಆದೇಶವಾಗಿ ಬಂದಿದೆ. ನೆಕ್ಸ್ಟ್ ಕಣ್ ಪ್ಲಸ್ ಪಣಿ, ಕಣ್ ಪ್ಲಸ್ ಪಣಿ, ಕಣ್ಬನಿ. ನೋಡ್ರಿ, ಪ ಸ್ಥಳದಲ್ಲಿ ಏನಾಗೈತಿ? ಬ ಬಂದೈತಿ. ನೆಕ್ಸ್ಟ್ ನೋಡ್ರಿ, ಕಣ್ ಪ್ಲಸ್ ಪಣಿ, ಕಂಬನಿ ಅಥವಾ ಕಣ್ಬಣಿ. ಇಲ್ಲಿ ನೋಡ್ರಿ, ಪ ಸ್ಥಳದಲ್ಲಿ ಏನಾಗೈತಿ? ಬ ಅಕ್ಷರ ಬಂದೈತಿ. ನೆಕ್ಸ್ಟ್ ಹಿರಿದು ಪ್ಲಸ್ ಪಾವು, ಹೆಬ್ಬಾವು. ಪ ಸ್ಥಳದಲ್ಲಿ ಬ ಅಕ್ಷರ ಆದೇಶವಾಗಿ ಬಂದೈತಿ. ನೆಕ್ಸ್ಟ್ ನಿಲ್ ಪ್ಲಸ್ ತಾನ, ನಿಲ್ದಾಣ. ತಾ ಸ್ಥಳದಲ್ಲಿ ದ ಅಕ್ಷರ ಏನಾಗೈತಿ? ಆಗಮವಾಗಿ ಬಂದೈತಿ. ಅರ್ಥಾತು? ಅರ್ಥಲ್ಲ? ನೋಡ್ರಿ, ಪೂರ್ವ ಪದ ಮತ್ತು ಉತ್ತರ ಪದ ಆದೇಶ ಸಂಧಿ ಒಳಗ ನಾವು ಉತ್ತರ ಪದದ ಮೊದಲ ಅಕ್ಷರಗಳನ್ನ ಮಾತ್ರ ನೋಡ್ಬೇಕು. ಮೊದಲ ಅಕ್ಷರ ಏನಾಗಿರುತ್ತೆ? ಹೋಗಿ ಆ ಸ್ಥಳದಲ್ಲಿ ಬೇರೆ ಒಂದು ಅಕ್ಷರ ಬರ್ತೈತಿ. ಕಚಟಪಗಳಿಗೆ ಗದಬ ಅಕ್ಷರಗಳು ಆದೇಶವಾಗಿ ಬರೋದಕ್ಕೆ ನಾವಂತೀವಿ ಆದೇಶ ಸಂಧಿ ಅಂತ ಕರಿತೀವಿ. ಶಾರ್ಟ್ ಹೇಳ್ಬೇಕಂದ್ರೆ ಕಚಟಪಗಳಿಗೆ ಗದಬಗಳು ಆದೇಶವಾಗಿ ಬರುವಂಥ ಸಂಧಿ ಆದೇಶ ಸಂಧಿ ಅಂತ ಕರಿತೀವಿ. ಕ ಇದ್ರೆ ಗ ಬರ್ತೈತಿ, ತ ಇದ್ರೆ ದ ಬರ್ತೈತಿ, ಪ ಇದ್ರೆ ಬ ಬರ್ತೈತಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಕ ಹೋದ್ರೆ ಗ, ಗ ಕ ಹೋಗಿ ಗ, ಕ ಹೋಗಿ ಗ. ಈ ರೀತಿ ಏನಕ್ಕವು ಆ ಒಂದು ಅಕ್ಷರದ ಬದಲಿಗೆ ಇನ್ನೊಂದು ಅಕ್ಷರಗಳ ಆದೇಶವಾಗಿ ಬರ್ತಿರ್ತಾವೆ.
ಚಲೋ ಕಾಣತೈತಿ.
ನೆಕ್ಸ್ಟ್ ನೋಡ್ರಿ, ರಸ ಪ್ಲಸ್ ಕಬ್ಬು.
ರಸಕಬ್ಬು.
ನೋಡ್ರಿ, ರಸ ಪ್ಲಸ್ ಕಬ್ಬು, ರಸಗಬ್ಬು, ರಸ ಗಬ್ಬು. ಇಲ್ಲಿ ಏನಾಗೈತಿ? ಕ ಸ್ಥಳದಲ್ಲಿ ಗ ಆದೇಶವಾಗಿ ಬಂದೈತಿ. ಕ ಸ್ಥಳದಲ್ಲಿ ಏನಾಯ್ತು? ಗ ಆದೇಶವಾಗಿ ಬಂತ. ನಾವು ನೋಡ್ಬೇಕಾಗಿರುವಂಥದ್ದು ಉತ್ತರ ಪದದ ಮೊದಲ ಅಕ್ಷರ ಮಾತ್ರ. ಯಾವಾಗ ಆದೇಶ ಸಂಧಿ ಇದ್ದಾಗ ಆದೇಶ ಸಂಧಿ ಇದ್ದಾಗ ಏನು ಮಾಡಬೇಕು? ಪೂರ್ವಪದ ಉತ್ತರ ಪದದ ಮೊದಲ ಅಕ್ಷರಗಳನ್ನು ಮಾತ್ರ ನೋಡಬೇಕು. ಕ ಸ್ಥಳದಲ್ಲಿ ಏನಾಯ್ತು? ಗ ಆದೇಶವಾಗಿ ಬಂತ. ನೆಕ್ಸ್ಟ್ ಮನೆ ಪ್ಲಸ್ ಕೆಲಸ, ಮನೆ ಪ್ಲಸ್ ಕೆಲಸ, ಮನೆ ಪ್ಲಸ್ ಕೆಲಸ, ಮನೆ ಕೆಲಸ, ಮನೆ ಕೆಲಸ. ಇಲ್ಲಿ ಏನಾಯ್ತು ನೋಡ್ರಿ, ಕೆ ಹೋಗಿ ಗೆ ಬಂತ, ಕೆ ಗೆ, ಕೆಲಸ ಗೆಲಸ. ನೆಕ್ಸ್ಟ್ ಕಿವಿ ಪ್ಲಸ್ ಕಿವಿಗೊಡು, ಕಿವಿ ಕಿವಿ ಪ್ಲಸ್ ಕೊಡು, ಕಿವಿ ಕೊಡು ಪ್ಲಸ್ ಕಿವಿಗೊಡು, ಕಿವಿ ಗೊಡು, ಕಿವಿ ಪ್ಲಸ್ ಕೊಡು, ಕಿವಿ ಗೊಡು. ಎಳೆ, ಎಳೆ ಪ್ಲಸ್ ಕೂಸು, ಎಳೆ ಪ್ಲಸ್ ಕೂಸು, ಎಳೆಗೂಸು. ನೋಡ್ರಿ ಇಲ್ಲಿ ನೋಡ್ರಿ, ಮನೆ ಪ್ಲಸ್ ಕೆಲಸ, ಮನೆ ಕೆಲಸ, ಕ ಹೋಗಿ ಗೆ ಆದೇಶವಾಗಿ ಬಂತು. ಕಿವಿ ಪ್ಲಸ್ ಕೊಡು, ಕಿವಿ ಗೊಡು, ಕೋ ಹೋಗಿ ಗೋ ಬಂತ. ನೆಕ್ಸ್ಟ್ ಎಳೆ ಪ್ಲಸ್ ಕೂಸು, ಎಳೆಗೂಸು, ಕೋ ಹೋಗಿ ಗು ಆದೇಶವಾಗಿ ಬಂತ. ನಿಲ್ ಪ್ಲಸ್ ತಾನ, ನಿಲ್ ಪ್ಲಸ್ ತಾನ, ನಿಲ್ದಾನ, ನಿಲ್ದಾನ, ನಿಲ್ದಾನ. ನೋಡ್ರಿ ಇಲ್ಲೇ ತಾ ಹೋಗಿ ಬಂತು, ದ ಬಂತಂತ, ತ ಹೋಗಿ ದ ಆದೇಶವಾಗಿ ಬಂತ. ನೆಕ್ಸ್ಟ್ my plus ತೊಳೆ, ಮೈ ಪ್ಲಸ್ ತೊಳೆ, ಮೈದೊಳೆ, ಮೈದೊಳೆ. ತೋ ಹೋಗಿ ದೋ ಬಂತಂತ, ತ ಹೋಗಿ ದ ಆದೇಶವಾಗಿ ಬಂತು. ತ ಹೋಗಿ ದ ಆದೇಶವಾಗಿ ಬಂತು. ಇನ್ನ ತ ಹೋಗಿ ಇದು ಕೂಡ ದ ಆದೇಶವಾಗಿ ಬಂತ. ಹೂ, ಹೂ ಪ್ಲಸ್ ತೋಟ, ಹೂ ಪ್ಲಸ್ ತೋಟ, ಹೂದೋಟ, ಹೂದೋಟ. ನೋಡಿ ಇಲ್ಲಿ ತ ಹೋಗಿ ದ ಬಂತು. ಇಷ್ಟ ಸಾಕು. ಇದು ಆದೇಶ ಸಂಧಿಗೆ ಇರುವಂತ ಒಂದಿಷ್ಟು ಉದಾಹರಣೆಗಳು. ನೆಕ್ಸ್ಟ್ ಕ್ಲಾಸ್ನಾಗ ಅವು ಸಂಸ್ಕೃತ ಸಂಧಿಗಳನ್ನು ತಿಳಿಸ್ತಾನೆ ನಾನು. ಯಾವುದು ಸಂಸ್ಕೃತ ಸಂಧಿಗಳು? ಅಲ್ಲೇ 4 ಸಂಧಿಗಳು ಬರ್ತಾವ. ಸವರ್ಣ ದೀರ್ಘ ಸಂಧಿ, ಗುಣಸಂಧಿ, ವೃದ್ಧಿ ಸಂಧಿ ಮತ್ತು ಏನ್ ಸಂಧಿ ಅನ್ನುವಂಥದ್ದು. ಇವು ಮೂರು ಏನು ಕನ್ನಡದ ಸಂಧಿಗಳು. ಕನ್ನಡದಲ್ಲಿ ಬರುವಂತಹ ಸ್ವರ ಸಂಧಿ ಮತ್ತು ವ್ಯಂಜನ ಸಂಧಿ. ಕನ್ನಡದಲ್ಲಿ 2 ಸ್ವರ ಸಂಧಿ ಬರ್ತಾವೆ, ಒಂದು ವ್ಯಂಜನ ಸಂಧಿ. ಕನ್ನಡದ ಸ್ವರ ಸಂಧಿಗಳು ಆಗಮ ಸಂಧಿ, ಲೋಪ ಸಂಧಿ. ಕನ್ನಡದ ವ್ಯಂಜನ ಸಂಧಿ ಆದೇಶ ಸಂಧಿ. ಬಂದ್ ಮಾಡಿ.